ಈಗ ಎಣ್ಣೆನೂ ತರ ತರ ಮಾಡಿದ್ದಾರೆ, ಮನೆಗೆ ಬರೋ ತರ.
ಯಾವ ಯಾವ ಎಣ್ಣೆ ಅಂತ ಗೊತ್ತಾಗಿಲ್ಲ ನಮ್ಗೆ.
ಯಾವ ಕುಡಿಯೋ ಎಣ್ಣೆ?
ಕುಡಿ ಎಣ್ಣೆ ಮನೆಗೆ ಡ್ರಿಂಕ್ಸ್ ಅದು ನಮ್ಮ ಅಭ್ಯಾಸನೇ ಇಲ್ಲ.
ಡ್ರಿಂಕ್ಸ್. ಹ್ಮ್ ಹ್ಮ್
ಅದು ನಾವು ಹುಟ್ಟಿ ಬೆಳೆದ್ರಿಂದ ನಮ್ಗೆ ಅದು ಇಡ್ಸೋದೇ ಇಲ್ಲ. ಅದು ತುಂಬಾ ಕಾಂಪ್ರಮೈಸ್ ಆಗಿ ತಪ್ಪಾಗಿ ನಡೀತಾ ಇರೋದು ಇಡೀ ಕರ್ನಾಟಕನೇ.
ಓಕೆ. ಹ್ಮ್
ಅದನ್ನ ಬ್ಯಾನ್ ಮಾಡ್ಬೇಕು. ಅದನ್ನ ಮಾಡಿದ್ರೆ ಇನ್ನ ಅನುಕೂಲ ಆಗುತ್ತೆ. ಕುಡಿಯೋದನ್ನ ಬ್ಯಾನ್ ಮಾಡ್ಬಿಟ್ರೆ ಯಾವುದೇ ಕಾರಣಕ್ಕೂ 4 ಜನ ಚೆನ್ನಾಗಿರ್ತಾರೆ.
ಇವಾಗ ಅದನ್ನ ಮನೆಗೆ ಬರೋ ತರ ಮಾಡ್ತಾ ಇದಾರೆ.
ಮನೆಗ್ ಬರೋ ಅವಶ್ಯಕತೆ ಬೇಕಾಗಿಲ್ಲ, ಏನ್ ತರ್ಸ್ಕೊಡಿಬೇಕ್ರಿ? ಅದೊಂಥರ ವಿಷ ಇದ್ದಂಗೆ. 4 ದಿನ ಇವಾಗ 4 ಸಲ ಬದುಕೋ ಮನುಷ್ಯ ಒಂದೇ ತಿಂಗಳಲ್ಲಿ ಹೋಗ್ತಾನೆ, 3 ತಿಂಗಳಲ್ಲಿ ಹೋಗ್ತಾನೆ, ಒಂದ್ ವರ್ಷದಲ್ಲೂ ಹೋಗ್ತಾನೆ. ಅದಿದ್ದಿ ಏನ್ ಸುಖ? ಮನೆಯಲ್ಲಿ ಊಟ ಚೆನ್ನಾಗಿರೋ ಅನ್ನೋದೇ, ಫುಡ್ ಚೆನ್ನಾಗಿರುತ್ತೆ ಅಂತ ತಿಂತೀವಿ. ಅದು ಚೆನ್ನಾಗಿರೋದು ತಿಂತೀವ? ತಿನ್ನಲ್ಲ. ಯಾಕೆ? ಯಾವುದೇ ಭಾವನೆಯಲ್ಲಿ ಆ ಎಣ್ಣೆ ಪದಾರ್ಥ ನಮ್ಗೆ ಇಡ್ಸಲ್ಲ, ನಾವು ಊಟಕ್ಕೂ ಹೋಗೋದು ಇಲ್ಲ. ಇವತ್ತಿಗೂ ಅದಿಲ್ಲ. ಅದು
ಅಲ್ಲ, ಈಗ ಮನೆ ತರ್ಸ್ಕೊಳೋ ಒಂದು ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದು ಅದು ನನಗೆ ಅದು ಇಷ್ಟ ಇಲ್ಲ. ಅದು ಮನೆಯವ್ರಿಗೂ ತರ್ಸ್ಕೊಡಿಬೇಕನ್ಬಿಟ್ಟು ಏನೋ ದೇವ್ರು ಬರ್ಕೊಟ್ಟಿಲ್ಲ.
ಹ್ಮ್
ಅದು ಅನಿವಾರ್ಯದಲ್ಲಿ ಸಂಪಾದನೆ ಮಾಡಿ ಚೆನ್ನಾಗಿರಿ, ಮಕ್ಕಳು ತಾಯಿ ತಂದೆ ಅವ್ರನ್ನ ಬಯಸ್ಕೊಂಡು ಹೋಗ್ಲಿ ಅಂತಾನೆ ಲೆಕ್ಕಾಚಾರ. ಇದು ಎಣ್ಣೆ ಕೊಡ್ರೆ ನಾನು ಮುಂದಕ್ಕೆ ಹೋಗ್ತೀನಿ ಅಂದ್ರೆ ಅವ್ರ ಕರ್ಮ ಅದು, ಕರೆಕ್ಟ್ ಅಲ್ವೇ?
ಹ್ಮ್ ಹೌದು.
ಯಾವುದೇ ಕಾರಣಕ್ಕೆ ಅವ್ರು ಕುಡಿಬಾರ್ದು. ಅದು ಅದನ್ನ ಬ್ಯಾನ್ ಮಾಡ್ಬೇಕು.
Thank you.
ಹೆಚ್ಚು ಇಡೀ ಕರ್ನಾಟಕ ಬ್ಯಾನ್ ಮಾಡ್ಬೇಕು.
ನನ್ಗೆ ತಿಳಿದು ಡ್ರಿಂಕ್ಸ್ ಮಾಡೋದೇ ಬೇಡ ಅಂತ ಯೋಚನೆ ಮಾಡೋದು ನಾವು.
ಹ್ಮ್
ಡ್ರಿಂಕ್ಸ್ ಮಾಡಿ ಮಾಡಿ ಈ ಥರ ಈ ಜಾಗದಲ್ಲಿ ನಾವು ಕೂತಿದ್ದೀವಿ.
ಓಕೆ, ಏನ್ ಅನ್ಸುತ್ತೆ ಇದು ಮನೆಗೆ ತಂದು ಕೊಡೋ ತರ ಎಣ್ಣೆ ಒಂದು ಇದ್ ಮಾಡ್ತಾ ಇದಾರೆ?
ಅನ್ಸ್ಕೊಳ್ಳೋದು ತಪ್ಪು, ಅದು ತಪ್ಪು ಸರ್.
ಹ್ಮ್
ಅದು ಇವಾಗ ಕುಡಿದು ರೋಡಲ್ಲಿ ಬಿದ್ದೋಗ್ರು ಪರವಾಗಿಲ್ಲ, ಮನೇಲಿ ಕುಡಿದು ಇನ್ನು ಜಾಸ್ತಿ ಆಗ್ತಾರೆ ಜನಕ್ಕೆ ಪ್ರಾಬ್ಲಮ್.
ಕುಡಿಯೋರು ಜಾಸ್ತಿ ಆಗ್ತಾರೆ ಹಂಗಾದ್ರೆ.
ಇವಾಗ ಬಾರ್ ಇದ್ರೆ ನೋಡ್ತಾರೆ, ಕುಡಿತಾರೆ ಒಂದ್ ಟೈಮ್ಗೆ. ಫೋನ್ ಎಲ್ಲ ಎಲ್ಲ ಮಾಡ್ತಾರೆ, ಗೊತ್ತಲ್ಲ ನಿಮ್ಗೆ ಹೆಂಗಿದೆ ಅಂತ. ಇವಾಗ ಒಂದ್ ಫುಡ್ ಮಾಡ್ತಾರೆ, ಅದು ಓಕೆ ಪರವಾಗಿಲ್ಲ.
ಹ್ಮ್
ಡ್ರಿಂಕ್ಸ್ದು ಬೇಡ,
ಹ್ಮ್ ಬೇಡ.
ನನ್ಗೆ ಗೊತ್ತಿರೋ ಅಷ್ಟೇ, ಡ್ರಿಂಕ್ಸ್ ಬೇಡ ಸರ್.
ಎಣ್ಣೆ ಸಪ್ಲೈ ಮಾಡೋ ಒಂದು ಉದ್ದೇಶನ ಸರ್ಕಾರ ತಗೊಂಡ್ ಬರ್ತಾ ಇದಾರೆ ಆನ್ಲೈನ್ ಡೆಲಿವರಿ ಆಪ್ಗಳಲ್ಲಿ. ಸೊ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ತುಂಬಾ ಕೆಟ್ಟದ್ದು ಆಕ್ಚುಲಿ ಇದು. ಅದು ಮಾಡ್ತಾ ಇರೋದು ತುಂಬಾ ಕೆಟ್ಟದಾಗ್ತಾ ಇದೆ ಆಕ್ಚುಲಿ ಇದು. ಇದು ಮಾಡಬಾರ್ದು ಆಕ್ಚುಲಿ ಇದು. ಜನಕ್ಕೆ ಒಳ್ಳೆ ಆಗಂಥದ್ದು ಏನಾದ್ರು ಇದ್ರೆ ಮಾಡಿ ಜನ ಜೀವನಕ್ಕೆ. ಈ ಥರದ್ದು ಮಾಡೋದು ತುಂಬಾ ಕೆಟ್ಟದಾಗತ್ತೆ, ಮಾಡಬಾರ್ದು. ಬೇರೆ ಬೇರೆ ಕೆಲಸಗಳು ಮಾಡಿ, ಒಳ್ಳೆ ಕೆಲಸಗಳು ಸುಮಾರಿದೆ ಮಾಡೋಂಥದ್ದು, ಜನಕ್ಕೆ ಬೇಕಾದಂಥದ್ದು ಸುಮಾರು ಇದೆ ಮಾಡೋಂಥದ್ದು ಮಾಡಿ. ಇದು ಆದಷ್ಟು ನಿಲ್ಸಿದ್ರೆ ತುಂಬಾ ಒಳ್ಳೇದಾಗತ್ತೆ. ಹೀಗೆ ಪಾಪ ಎಷ್ಟೋ ಜನ ಪಾಪ ವ್ಯಾಪಾರಗಳಿಲ್ಲ, ಬಿಸ್ನೆಸ್ಗಳಿಲ್ಲ ಅಂಥದ್ದಲ್ಲಿ ಈ ಥರ ಮನೇಲಿ ಕೊಟ್ರೆ ಮನೇಲೇ ಕುಡ್ಕೊಂಡು ಮನೇಲೇ ಇರ್ತಾರೆ ಅವರು, ಹೊರಗಡೆ ದುಡಿಯೋಕೆ ಹೋಗಲ್ಲ ಅವರು, ಆಯ್ತಾ? ಆದ್ರಿಂದ ಆದಷ್ಟು ಇದನ್ನ ಸ್ಟಾಪ್ ಮಾಡಿ. ಇನ್ನು ಹೊರಗಡೆ ಕೊಡೋ ಲೈಸೆನ್ಸ್ನು ಕೂಡ ನೀವು ಆದಷ್ಟು ರದ್ದು ಮಾಡಿ. ಮುಂಚೆ ಎಲ್ಲ ಏನಾಗಿತ್ತು, ಹತ್ರ ಒಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ದೂರದಲ್ಲಿ ಅಂತರದಲ್ಲಿ ಕೊಡ್ತಾ ಇದ್ರು ಲೈಸೆನ್ಸ್ಗಳು. ಇವಾಗ ಏನಾಗಿದೆ, ಒಂದೊಂದು ಕಿಲೋಮೀಟರ್ಗೂ ಕೊಡಂಗಾಗ್ಬಿಡಿ ಲೈಸೆನ್ಸ್.
ಹೌದು.
ಆದಷ್ಟು ಇದನ್ನೇ ರದ್ದು ಮಾಡಿ ಫಸ್ಟ್. ಇದನ್ನ ರದ್ದು ಮಾಡಿದ್ರೆ ಇನ್ನೂ ತುಂಬಾ ಇದು ಹೆಲ್ಪ್ಫುಲ್ ಆಗುತ್ತೆ. ಈಗ ನೋಡಿ ಏನಾಗುತ್ತೆ ಅಂದ್ರೆ, ಬೆಳಗ್ಗೆನೆ 6 ಗಂಟೆಗೆ ಪಾಪ ಕುಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಪಾಪ ಯಜಮಾನ್ರಾಗ್ಲಿ ಬೇರೆಯವರಾಗ್ಲಿ ಆ ತರ ಕುಡಿಯೋದು ತಪ್ಪದು, ಕುಡಿಯುವ ಬಿಡಬಾರ್ದು. ನೀವೇ ಆದಷ್ಟು ನೀವೇ ಎಂಕರೇಜ್ ಮಾಡ್ದಂಗೆ ಆಗ್ತಾ ಇದೆ. ಆಯ್ತು, ಆದಷ್ಟು ಸ್ಟಾಪ್ ಮಾಡಿ ಅಂತ ಕೊಡಬೇಡಿ, ಆಯ್ತಾ? ಇದು ನನ್ನ ಕಳಕಳಿ ಪ್ರಾರ್ಥನೆ. ಇದು
ಏನ್ ಉದ್ದೇಶ ಇಟ್ಕೊಂಡಿರ್ಬೋದು ಅಂತ ಅಂದ್ರೆ ಮನೆಗೆ ಎಣ್ಣೆ ತರ ತರ ಉದ್ದೇಶ ಏನು?
ಇದು ಅವ್ರಿಗೆ ಸೋರ್ಸಸ್ ಬರುತ್ತೆ ಇದರಿಂದ, ಗೌರ್ಮೆಂಟ್ಗೆ ಇದನ್ನೇ ಸೋರ್ಸಸ್ ಸಿಗೋದ್ರಿಂದ ಜಾಸ್ತಿ ಆಗ್ತಾ ಇದೆ. ಈಗ ಅದು ಬೇಡ, ಅದು ಆ ಥರದ್ದು ಮಾಡೋಕ್ಕೆ ಹೋಗ್ಬೇಡಿ. ನೀವೇ ಸರ್ಕಾರದವ್ರು ಇದಕ್ಕೆ ಎಂಕರೇಜ್ ಕೊಟ್ಟಂಗೆ ಆಗ್ತಾ ಇದೆ ಅದನ್ನ. ಅದು ಕೊಡಬೇಡಿ ಅದನ್ನ, ಆಯ್ತಾ? ಈ ಗ್ಯಾರಂಟಿ ಯೋಜನೆಗಳಿಂದ ಬಂದ್ಮೇಲೆ ಇನ್ನೂ ಜನ ಹಾಳಾಗ್ತಾ ಇದ್ದಾರೆ. ಇನ್ನು ಅದರಿಂದ ಬಿಟ್ಟಿ ಭಾಗ್ಯಗಳು ಸಿಗ್ತಾ ಇದೆ. ಈ ಫ್ರೀಯಾಗಿ ಸಿಗ್ತಾ ಇರೋದಾಗ ಏನು ಮಾಡಿದ್ರೆ ಇನ್ನೂ ಕುಡಿಯೋ ಜಾಸ್ತಿ ಬರ್ತಾ ಇದೆ ಹಂಗೆ, ಆಯ್ತಾ? ಈಗ ಏನಾಗುತ್ತೆ, ಹೊರಗಡೆ ಹೋದಾಗ ಒಬ್ಬ ಕುಡ್ಕೊಂಡ್ ಬರ್ತಾ ಇದ್ದಾನೆ. ಈ ಮನೇಲೇ ಸಪ್ಲೈ ಆಗಿಂದ ನಾಲ್ಕು ಜನ ಫ್ರೆಂಡ್ಸ್ಗಳು ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಕುಡಿಯೋಕೆ ಮಾಡ್ತಾರೆ, ಹೊರಗಡೆ ದುಡಿಯೋದು ಕಮ್ಮಿ ಮಾಡ್ಬಿಡ್ತಾರೆ. ಆದಷ್ಟು ಇದನ್ನ ಬೇಡ, ಅದು ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ ನನ್ನ ಕಡೆಯಿಂದ.
Okay, thank you sir.
ಹಾಂ, thank you.
Sir, ನಿಮ್ಗೆ ಏನ್ ಅನ್ಸುತ್ತೆ?
ನಮಗೆ ಇದನ್ನ ಬ್ಯಾನ್ ಮಾಡೋದು ಉತ್ತಮ. ಕೆಲವು ದೇಶಗಳು, ಕೆಲವು ರಾಜ್ಯಗಳಲ್ಲಿ ಆಲ್ರೆಡಿ ಇದನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ಇಲ್ಲಿಯೂ ಅದೇ ಥರ ಕಾನೂನು ತಂದರೆ ಭಾರಿ ಉತ್ತಮ. ಅದರಲ್ಲಿ ಈಗ ಆನ್ಲೈನ್ನಲ್ಲಿ ಡೆಲಿವರಿ ಕೊಡ್ತಾರೆ ಅಂತಂದರೆ ಈ ಎಣ್ಣೆ ಅನ್ನೋದನ್ನ ಜನ ಎಲ್ಲಿದ್ರೂ ಹುಡ್ಕೊಂಡು ಹೋಗ್ತಾರೆ. ಅದನ್ನ ಕೈಗೆ ತಂದು ಕೊಡೋದು ಇನ್ನೂ ಜನ ಹಾಳು ಮಾಡೋದು ಉತ್ತೇಜನ ಕೊಟ್ಟಂಗೆ. ಅದನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡಲಿ ಅಂತ ಹೇಳಿ,
ಬೇಡ ಅಂತೀರ ಹಂಗಾದ್ರೆ?
ಬೇಡ ಅಂತ ನಮ್ಮ ಅಭಿಪ್ರಾಯ.
ಅಂತೀರಾ?
ನಮಗೆ ಯಾಕೆ ಬೇಕು ಬಿಡಿ ಸರ್.
ಏನ್ ಅನ್ಸುತ್ತೆ, ಇದು ಒಳ್ಳೇದ್ ಅನ್ಸುತ್ತಾ ಸಮಾಜಕ್ಕೆ?
ಸಮಾಜಕ್ಕೆ ಅದೇನು ಒಳ್ಳೇದು ಅನ್ಸಲ್ಲ, ಅದು ಕೆಟ್ಟದೇ ಅದು. ಅಂದರೆ ಬೇಡ ಅನಿಸುತ್ತೆ ಅದು, ಅಲ್ವಾ? ಅದು ತಗೊಂಡು ಏನು ಮಾಡ್ತೀರ ಹೇಳ್ರಿ?
ಏನೇನು ಕೆಟ್ಟದಾಗ್ಬೋದು ಅಂತ?
ಏನು ಕೆಟ್ಟಾಗೋದು? ನಮ್ಮ ದುಡಿಮೆಗಳು ಕಮ್ಮಿ, ಆರೋಗ್ಯ ದುಡ್ಡು ಕೊಟ್ಟು ಆರೋಗ್ಯಗಳನ್ನ ಹಾಳು ಮಾಡ್ಕೋಬೇಕು. ಅದನ್ನ ತರ್ಸ್ಕೊಂಡು ಬೇರೆ ಆರೋಗ್ಯ ಹಾಳು ಮಾಡ್ಕೊಳ್ಳೋದಾ? ನಾವು ದುಡ್ಡು ಕೊಟ್ಟು ನಾವು ಆರೋಗ್ಯ ತರಿಸ್ಕೊಂಡು ನಾವು ಆರೋಗ್ಯ ಹಾಳು ಮಾಡ್ಕೊಂಡು ನಾವು ಮತ್ತೆ ನಾವು ಹಾಸ್ಪಿಟ್ಲ್ ದುಡ್ಡು ಕೊಡಬೇಕು. ಏನಕ್ಕೆ ಬೇಕದು? ಬೇಡ.
ಅಲ್ಲ, ಬಾರಲ್ಲಿ ಕುಡಿತಾ ಇದ್ರು, ಇವಾಗ ಮನೆಗೆ ಬರುತ್ತೆ.
ಎಲ್ಲ ಬಾರಲ್ಲಿ ಕುಡಿತಾ ಇದ್ರೆ ಅವ್ರು ಬಾರಲ್ಲಿ ಅಲ್ಲಿಗೆ ನಡ್ಕೊಂಬರೋಷ್ಟರಲ್ಲಿ ಅವ್ರಿಗೆ ಎಣ್ಣೆ ನೀಸರ ಇಳ್ದೋಗ್ಬಿಟ್ಟಿರ್ತದಲ್ಲ, ಅದಕ್ಕೆ ಬೇಜಾರಿಗೆ ಬಿಟ್ಬಿಟ್ಟಿರ್ತಾರೆ ಎಣ್ಣೆನ. ಈಗ ಮನೆಗೆ ತರ್ಸ್ಕೊಂಡಿದ್ರೆ ಆರಾಮಾಗಿ ಮನೆಗೆ ಫೋನ್ ಮಾಡ್ತಾ ಅಲ್ಲಿಗೆ ಅಲ್ಲಿ ಹೋಗಿ ನಡ್ಕೊಂಡು ಹೋಗೋ ತಪ್ಪುತ್ತೆ, ಮನೆಗೆ ಬರ್ತದೆ ಬಿಡಪ್ಪ ಅಂತ ಫೋನ್ ಮಾಡಿ ತರ್ಸ್ಕೊಂಡ್ಬಿಡ್ತಾರೆ.
ಇವಾಗ ಇನ್ನ ಕುಡಿಯೋ ಜಾಸ್ತಿ ಆಗ್ತಾರ ಅಂದ್ರೆ ಹಂಗಾರೆ?
ಇನ್ನೂ ಕುಡಿಯೋದು ಜಾಸ್ತಿ ಆಗ್ತಾರೆ. ಈಗ ಮನೆ ಬರ್ತದೆ, ಯಾರೋ ಬರ್ತಾರೆ ಹೊರಗೆ ಬರಲ್ಲ. ಅಯ್ಯೋ ಇಲ್ಲಿ ಮನೆಗೆ ಫೋನ್ ಮಾಡಿದ್ರೆ ಬಂದ್ಬಿಡ್ತದೆ ಬಿಡು ಅಂದ್ಬಿಟ್ಟು ಅಲ್ಲಿಗೆ ತರ್ಸ್ಕೊಂಡ್ಬಿಡ್ತಾರೆ ಅಲ್ವಾ?
ಇನ್ನೂ ಜಾಸ್ತಿ ಕುಡಿತಾರ ಹಂಗಾದ್ರೆ ಜನ.
ಇನ್ನೂ ಜಾಸ್ತಿ ಕುಡಿತಾರೆ. ಅದರಿಂದ ಸುಮ್ಮನೆ ವೇಸ್ಟ್ ಅವೆಲ್ಲ ಮಾಡೋದ್ರಿಂದ ವೇಸ್ಟ್ ಅದೆಲ್ಲ.
ಬೇಡ ಅಂತೀರ ಹಂಗಾದ್ರೆ?
ಹಾಂ, ಬೇಡ ಅದು, ಏನಕ್ಕೆ ಅದು ಸುಮ್ಮನೆ ಅವೆಲ್ಲ ಬೇಡ.
ಬೇಡ ಅಂತೀರ
ನೋಡಿ ಇಂಥವ್ರೆಲ್ಲ ಇರ್ತಾರಲ್ಲ,
ಸರ್. ಇವಾಗ ಆನ್ಲೈನ್ ಅಲ್ಲಿ ಎಣ್ಣೆ ತಂದು ಮನೆ ಕೊಡೋ ತರ ಗೌರ್ಮೆಂಟ್ ಒಂದು ಇದ್ ಮಾಡ್ತಾ ಇದಾರೆ. ಸೊ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ?
ಬೇಡ ಬೇಡ, ಜಲ್ದಿ ಮನೆ ಹಾಳಾಗೋಯ್ತದೆ, ಜಲ್ದಿ ಮನೆ ಹಾಳಾಗೋಯ್ತದೆ.
ಬೇಡ. ಏನಕ್ಕೆ?
ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರ್ತಾರೆ, ಸತ್ಯ ಮಾತು.
ಅಲ್ಲ ಮನೆಗೆ ತರ್ಸ್ಕೊಂಡು ಕುಡಿಯೋದ್ರಿಂದ ಹೆಣ್ಮಕ್ಳೆಲ್ಲ ಮನೇಲಿ ಹೆಣ್ಮಕ್ಳು ಕೂರ್ಸ್ಕೊಂಡು ಕುಡಿಯೋಕ್ಕಾಗತ್ತಾ?
ಎಲ್ಲ ಕಂಟಿನ್ಯೂ ಮಾಡ್ತಾರೆ, ಅದು ಅದು ಮಾಡಲೇಬಾರ್ದು.
ಓಕೆ, ಬಾರಲ್ಲಿ ಸಿಗ್ತಾ ಇತ್ತು, ಇವಾಗ ಮನೇಲೇ ಸಿಗುತ್ತೆ. ಒಳ್ಳೇದ ಅನ್ಸಲ್ವಾ ನಿಮ್ಗೆ?
ಬೇಡ ಬೇಡ, ಅದು ಒಳ್ಳೇದು ಅನ್ಸಲ್ಲ. ಈಗ ಮನೇಲಿ ಹೆಂಡತಿ ಮಕ್ಕಳೆಲ್ಲ ಕಲ್ತ್ಬಿಡ್ತವೆ, ಅದಂತೂ ಗ್ಯಾರಂಟಿ.
ಓಕೆ.
ಜಲ್ದಿ ಮನೆ ಹಾಳಾಗೋಯ್ತದೆ.
ಅಂದ್ರೆ ಹೆಣ್ಮಕ್ಳು ಬಾರ್ಗೆ ಹೋಗೋದು ತುಂಬಾ ಕಮ್ಮಿ ಇತ್ತು, ಇವಾಗ ಮನೆಗೆ ಬರೋದ್ರೆ ಮನೆಗೆ ಆರ್ಡರ್ ಮಾಡ್ಕೊಂಡು ಕುಡಿತಾರೆ ಅಂತ ಹೇಳ್ತಿದ್ದೀರಾ?
ಹಾಂ ಹಾಂ ಹೌದು, ಎಲ್ಲ ಎಲ್ಲ ಅಭ್ಯಾಸ ಮಾಡ್ಕೋತಾರೆ. ಕುಡ್ಕೂರ್ ಸಾಮ್ರಾಜ್ಯ ಆಯ್ತದೆ ಕರ್ನಾಟಕ. ಆಮೇಲೆ ಈ ಸರ್ಕಾರದಿಂದ ಕುಡ್ಕೂರ್ ಸಾಮ್ರಾಜ್ಯ, ಬರೀ ಕುಡುಕರೇ ಆಯ್ತಾರೆ, ಹೆಂಡತಿ ಮಕ್ಕಳು ಎಲ್ಲ ಕಲ್ತ್ಬಿಟ್ಟು ಎಲ್ಲ ಸರ್ವನಾಶನ ಆಯ್ತಾರೆ ಅಷ್ಟೇ.
ಎಲ್ಲ ಕುಡಿಯೋಕೆ ಶುರು ಮಾಡ್ತಾರೆ ಮನೆ ಒಳಗಡೆ.
ಸತ್ಯ ಮಾತಿದು.
ಇದ್ ಬೇಡ ಅಂತೀರ ಹಂಗಂದ್ರೆ?
ಬೇಡ ಬೇಡ, ಅದು ಕುಡಿಯೋರು ಕುಡ್ಕೊಳ್ಳಿ ಆಚೆ. ಮನೆ ಗಂಟೆ ತೊಗೊಂಡೋಗಿ ದೊಡ್ಡ ತಪ್ಪು. ಈಗ ಊಟ ಮಾಡ್ತೀವಿ, ಎಲ್ಲ ಊಟ ಮಾಡ್ತೀವಿ, ಎಂಜಲ್ ತಟ್ಟೆ ತೊಗೊಂಡು ಮನೆಗೆ ಹೋಗೋಕ್ಕಾಯ್ತದ? ಅಲ್ಲೇ ಹಸ್ಬಿಟ್ಟು ಹೋಗ್ಬೇಕು, ಹಂಗಿರ್ಬೇಕು. ಸಮೃದ್ಧಿಯಾಗಿರ್ತದೆ ಅವಾಗ ನಮ್ಮ ರಾಜ್ಯ.
ಹಾ.
ಬೇಡ ಅಂತೀರ ಹಂಗಾದ್ರೆ? ಬೇಡ.
ಬೇಡ ಬೇಡ.